ಏನ್ ಏನ್ ಬೇಜಾರಾಗಕ್ಕೆ ಏನೋ ಆಸ್ತಿನ ಬರ್ಸ್ಕೊಂಡವ್ರ ಯಾರನ?
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಮ್ಮ ರಾಜ್ಯ ರಾಜಕಾರಣ ಅಂತ ಬಂದ್ರೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ರೀತಿಯಾದಂಥ ವಿಚಾರಕ್ಕೆ ಹೆಚ್ಚು ಸುದ್ದಿಗಳಾಗ್ತಾ ಇದೆ ನೋಡ್ತಾ ಇದ್ದೀರಾ. ಸಿಎಂ ಸ್ಥಾನ, KPCC ಅಧ್ಯಕ್ಷ ಸ್ಥಾನ, ಹೀಗೆ ಜಟಾಪಟಿ ಅಂತೂ ನಡೀತಾನೆ ಇದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ಗೆ ಬೇರೆಯವರ ವಿರೋಧ ಅನ್ನೋದಕ್ಕಿಂತ ಸ್ವಪಕ್ಷದಲ್ಲೇ ಅನೇಕರ ವಿರೋಧ ಇದೆ. ಅದರಲ್ಲಿ ಪ್ರಮುಖವಾಗಿ ಕೆ ಎನ್ ರಾಜಣ್ಣ ಅವರ ವಿರೋಧ ಇದೆ. ಈ ಕೆ ಎನ್ ರಾಜಣ್ಣ ಹಾಗೆ ಡಿ ಕೆ ಶಿವಕುಮಾರ್ ಒಂದೇ ಪಕ್ಷದಲ್ಲಿದ್ರೂ ಕೂಡ ಇಬ್ಬರ ನಡುವಿನ ಸಂಘರ್ಷ ಮಾತ್ರ ಬಹಿರಂಗವಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಒಂದು ರೀತಿ ಪಕ್ಷಕ್ಕೆ ಮುಜುಗರ ಉಂಟು ಮಾಡೋ ವಿಷಯ. ಬಟ್ ಈಗ ಇಬ್ಬರ ನಡುವಿನ ಈ ಭಿನ್ನಾಭಿಪ್ರಾಯ ಎಷ್ಟು ಅನ್ನೋದು ಜಗತ್ತಿನ ಮುಂದೆ ಜಗಜ್ಜಾಹೀರಾಗಿರೋದು ಕೂಡ ಅಷ್ಟೇ ಸತ್ಯ. ಟೈಮ್ ಬಂದಾಗ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ವಿರುದ್ಧ ಅಸಮಾಧಾನವನ್ನ ಹೊರಹಾಕ್ತಾ ಬರ್ತಿದ್ದಾರೆ. ಇನ್ನು D C M D K Shivakumar ಬೇಜಾರಾಗೋದಕ್ಕೆ ಅವರ ಆಸ್ತಿ ಏನಾದ್ರೂ ಬರ್ಸ್ಕೊಂಡಿದೀವಾ ಅಂತ ಮೊನ್ಮೊನ್ನೆ ಅಷ್ಟೇ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ರು. ಇನ್ನು ಉದಯಗಿರಿ ಗಲಭೆ ವಿಚಾರವಾಗಿ ಕೂಡ ಡಿ ಕೆ ಶಿವಕುಮಾರ್ ಹಾಗೆ ರಾಜಣ್ಣ ನಡುವಿನ ವಾಕ್ಸಮರ ಯಾವ ರೀತಿಯಾಗಿತ್ತು ನೋಡಿದೀವಿ. ಡಿ ಕೆ she ಏನ್ ಕುಬೇರಾನ ಅಂತ ರಾಜಣ್ಣ ಅವರು ನೇರವಾಗಿ ಪ್ರಶ್ನೆ ಮಾಡಿದ್ರು. ಅಂದ್ರೆ ಬೇರೆ ಬೇರೆಯಾದಂಥ ಅಭಿಪ್ರಾಯಗಳು, ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡಿದಂಥ ವಿಚಾರದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತವಾದವು. ಸೊ ಒಬ್ಬರ ಮೇಲೆ ಒಬ್ಬರಿಗೆ ಈ ಅಸಮಾಧಾನ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇಬ್ರು ಕೂಡ ಕಾಂಗ್ರೆಸ್ ಮಟ್ಟಿಗೆ ಪ್ರಭಾವಿ ನಾಯಕರು. ಇವರಿಬ್ಬರ ನಡುವಿನ ಭಿನ್ನಮತ ಆಗಾಗ ಪ್ರತಿಯೊಂದು ವಿಚಾರಕ್ಕೂ ಹೊರಗಡೆ ಬರ್ತಾನೆ ಇದೆ. ಹಾಗೇನೆ ಈ ಇಬ್ಬರ ನಡುವಿನ ಈ ಸಂಘರ್ಷ, ಅಸಮಾಧಾನ ಏನಿದೆಯಲ್ಲ, ಇದು ಇವತ್ತು ನಿನ್ನೆದಲ್ಲ, ಈ ಹಿಂದೆ ಕೂಡ ಇದು ಕಾಣಿಸ್ಕೊಂಡಿತ್ತು. ಹೆಚ್ಚುವರಿ ಡಿಸಿಎಂ ಚರ್ಚೆಯನ್ನ ಹುಟ್ಟು ಹಾಕಿದ್ದೇ K N Rajanna. C M Siddaramaiah ಬಣದ ಜೊತೆಗೆ ಗುರುತಿಸಿಕೊಂಡಿದ್ದ ರಾಜಣ್ಣ ಒಬ್ಬರೇ ಡಿಸಿಎಂ ಯಾಕೆ? ಚುನಾವಣಾ ಸಂದರ್ಭದಲ್ಲಿ ಮತದಾರರನ್ನ ಸೆಳೆಯೋ ನಿಟ್ಟಿನಲ್ಲಿ ಹೆಚ್ಚುವರಿ ಡಿಸಿಎಂ ಅಗತ್ಯ ಇದೆ ಅನ್ನೋ ಮಾತನ್ನ ಹೇಳಿದ್ರು. ಇದು ಡಿ ಕೆ ಶಿವಕುಮಾರ್ ಅವರ ಅಸಮಾಧಾನಕ್ಕೂ ಕಾರಣ ಆಗಿತ್ತು. ಡಿಕೆಶಿಯ ಅಸಮಾಧಾನಕ್ಕೆ ಉತ್ತರ ಕೊಡೋ ಭರದಲ್ಲಿ ಮಾತನಾಡಿದ K N Rajanna, D C M D K Shivakumar ಬೇಜಾರಾಗೋದಕ್ಕೆ ಅವರ ಆಸ್ತಿ ಏನಾದ್ರೂ ನಾವು ಬರ್ಸ್ಕೊಂಡಿದೀವಾ, ಇದೆಲ್ಲ ಸುಮ್ಮನೆ ಅಷ್ಟೇ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು.
ಡಿನ್ನರ್ ಪಾರ್ಟಿ ಕ್ಯಾನ್ಸಲ್ ಎಲ್ಲಿ ಆಗಿದೆ? ಯಾರು ಹೇಳಿದವರು ಮುಂದೂಡಿದೀವಿ ಅಷ್ಟೇ. ಏನ್ ಏನ್ ಬೇಜಾರಾಗಕ್ಕೆ ಏನೋ ಆಸ್ತಿನ ಬರ್ಸ್ಕೊಂಡವ್ರ ಯಾರನ? ಏನ್ ಏನ್ ಬೇಜಾರಾಗಕ್ಕೆ ಏನೋ ಆಸ್ತಿನ ಬರ್ಸ್ಕೊಂಡವ್ರ ಯಾರನ?
ಸೊ ಈಗ ಬೇರೆ ಬೇರೆ ವಿಚಾರಕ್ಕೆ ಮತ್ತೊಮ್ಮೆ ಈ ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು ಕಾಣಿಸ್ತಾ ಇದೆ. ಇಬ್ಬರು ನಾಯಕರ ನಡುವಿನ ಈ ಭಿನ್ನಾಭಿಪ್ರಾಯ ಈಗ ಸ್ವಲ್ಪ ಸೈಲೆಂಟ್ ಆಗಿದೆ ಅನ್ನೋ ಚರ್ಚೆಗಳು ಶುರುವಾಗ್ತಾ ಇರೋ ಟೈಮ್ನಲ್ಲೇ ಮತ್ತೊಂದು ವಿಚಾರಕ್ಕೆ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಈಗ ಉದಯಗಿರಿ ಗಲಭೆ ಪ್ರಕರಣ ನಿರ್ವಹಣೆ ಮಾಡಿದ ಪೊಲೀಸರ ಮೈಂಡ್ ಸೆಟ್ ಅರ್ಥವಾಗೋದಿಲ್ಲ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ಲ, ಆರೋಪಿಯನ್ನ ಮುಸ್ಲಿಮರ ಜನಸಂಖ್ಯೆ ಇರೋ ಉದಯಗಿರಿಗೆ ಯಾಕೆ ಕರೆದುಕೊಂಡು ಹೋಗ್ಬೇಕಾಗಿತ್ತು, ಬೇರೆ ಠಾಣೆಯಲ್ಲಿ ಇಡಬೇಕಾಗಿತ್ತು, ಪ್ರಾಥಮಿಕ ಜ್ಞಾನ ಇರಬೇಕಲ್ವಾ ಅಂತ ರಾಜಣ್ಣ ಅವರು ಒಂದ್ ಸ್ವಲ್ಪ ಗರಂ ಆಗಿದ್ರು. ಆದ್ರೆ ರಾಜಣ್ಣ ಅವರು ಕೊಟ್ಟ ಈ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ರು. ಉದಯಗಿರಿ ಗಲಭೆ ಪ್ರಕರಣದ ವರದಿಯನ್ನ ತೆಗೆದುಕೊಂಡೆ, ಪೊಲೀಸರು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ, ಯಾರೇ ತಪ್ಪು ಮಾಡಿದ್ರೂ ಕಾನೂನು ಕ್ರಮ ಕೈಗೊಳ್ತಾರೆ, ಪೊಲೀಸರಿಗೆ ನಾನು ಅಭಿನಂದಿಸ್ತೀನಿ ಅಂತ ಹೇಳಿದ್ರು. ಅಂದ್ರೆ ಇಂಡೈರೆಕ್ಟ್ ಆಗಿ ರಾಜಣ್ಣ ಕೊಟ್ಟ ಹೇಳಿಕೆಗೆ ಬೇರೆಯದೇ ರೀತಿಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ರು. ಮೈಸೂರು ವಿಚಾರದಲ್ಲಿ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೆಲ್ಲ ಹೊಗಳಿದ್ರು. ಆದ್ರೆ ಕೆ ಎನ್ ರಾಜಣ್ಣ ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ಲ, ಅವರಿಗೆ ಅಷ್ಟೊಂದು ಜ್ಞಾನ ಇಲ್ವಾ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇದು ಒಂದು ಕಡೆ ಏಟು ಎದುರೇಟಾಯ್ತು ಅನ್ಬೋದು. ಇನ್ನು ಫ್ರೆಶ್ ಬೆಳವಣಿಗೆ ಅಂತಂದ್ರೆ KPCC ಅಧ್ಯಕ್ಷರ ಬದಲಾವಣೆಗೆ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂಥ ಕೆ ಎನ್ ರಾಜಣ್ಣ ಅವರ ಹೇಳಿಕೆ ಕೂಡ DK Shivakumar ಅವರ ವಿರುದ್ಧವಾಗಿ ಕೊಡುವಂತ ಹೇಳಿಕೆಗಳಿಗೆ ಸರಿ ಹೋಗ್ತಾ ಇದೆ ಅಂತ ಹೇಳ್ಬಹುದು. ಇನ್ನು ಕೆ ಎನ್ ರಾಜಣ್ಣ ದೊಡ್ಡವರು, ನಮ್ಮ ಪಕ್ಷದ ಹಿರಿಯ ನಾಯಕರು, ನಾವೆಲ್ಲ ಇನ್ನೂ ಕಾರ್ಯಕರ್ತರು ಅಂತ ಟಾಂಟ್ ಕೂಡ ಕೊಟ್ಟಿದ್ರು. DK Shivakumar ಹೇಳಿಕೆಗೆ ರಿಯಾಕ್ಟ್ ಮಾಡಿದ್ರು ರಾಜಣ್ಣ ಅವರು. ನಾವು ಸಣ್ಣವರು ದೊಡ್ಡ ನಾಯಕರು ಅನ್ನೋದು ಬೇರೆ ಪ್ರಶ್ನೆ, ಕುಬೇರನ ಮಾತಿಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ವ್ಯಂಗ್ಯವಾಗಿ ತಿರುಗೇಟನ್ನ ಕೊಟ್ರು. ಇನ್ನು ದಲಿತ ಸಮಾವೇಶ ವಿಚಾರ ಇಲ್ಲಿ ಬರುತ್ತೆ. ಯಾಕಂದ್ರೆ ಈ ದಲಿತ ಸಮಾವೇಶವನ್ನ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಕಾಂಗ್ರೆಸ್ನಲ್ಲಿರುವಂತಹ ದಲಿತ ನಾಯಕರು. ರಾಜಣ್ಣ ಕೂಡ ಈ ಸಮಾವೇಶವನ್ನ ಮಾಡಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ಗಮನ ಸೆಳೆಯೋದಕ್ಕೂ ಮುಂದಾದ್ರು. ಸೊ ಹೈಕಮಾಂಡ್ ಯಾವಾಗ ಗ್ರೀನ್ ಸಿಗ್ನಲ್ ಕೊಡುತ್ತೋ ಖಂಡಿತ ನಾವು ಮಾಡೇ ಮಾಡ್ತೀವಿ ಅನ್ನೋ ಹುಮ್ಮಸ್ಸಿನಲ್ಲಿದ್ದಾರೆ. ಈ ಸಮಾವೇಶವನ್ನ ಮಾಡೋದಕ್ಕೆ KPCC ಅಧ್ಯಕ್ಷರೇನು ಕೇಳಬೇಕಾಗಿಲ್ಲ. ಎ ಐ ಸಿ ಸಿ ಅಧ್ಯಕ್ಷರು ದೊಡ್ಡವರೋ ಅಥವಾ KPCC ಅಧ್ಯಕ್ಷರು ದೊಡ್ಡವರೋ, KPCC ಅಧ್ಯಕ್ಷರ ನೇತೃತ್ವದಲ್ಲೇ ಸಮಾವೇಶ ಮಾಡಲಾಗುತ್ತೆ ಅಂತ DK Shivakumar ಬಗ್ಗೆ ಈ ರೀತಿ ರಿಯಾಕ್ಟ್ ಮಾಡಿದ್ರು. ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ ರಾಜ್ಯದಲ್ಲಿ. ಈ ವಿಷಯದಲ್ಲಿ ಹೈಕಮಾಂಡ್ ತೀರ್ಮಾನವೇ ಫೈನಲ್. ಆ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ. KPCC ಅಧ್ಯಕ್ಷನಾಗೋದಕ್ಕೆ ನಾನು ರೆಡಿ ಇದ್ದೀನಿ. ಸಚಿವ ಸ್ಥಾನವನ್ನ ಬಿಟ್ಟು ಬೇಕಾದ್ರೆ ಅದಕ್ಕೆ ರಾಜೀನಾಮೆಯನ್ನ ಕೊಟ್ಟು KPCC ಅಧ್ಯಕ್ಷ ಪಟ್ಟವನ್ನ ನಿರ್ವಹಣೆ ಮಾಡ್ತೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಹಾಗೇನೆ ಹಾಗೆ Siddaramaiah ನವರ ಕುರ್ಚಿ ಮೇಲೆ ಹಲವರಿಗೆ ಕಣ್ಣಿದೆ, ಅದರಲ್ಲಿ ರಾಜಣ್ಣ ಕೂಡ ಒಬ್ರಿದ್ದಾರೆ. ಆದ್ರೂನು ಸದ್ಯಕ್ಕಂತೂ ಅಂದ್ರೆ Siddaramaiah ನವರು ಸಿಎಂ ಕುರ್ಚಿಯನ್ನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಐದು ವರ್ಷ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನೋ ಮಾತನ್ನ ಕೂಡ ಹೇಳ್ತಿದ್ದಾರೆ. ಯಾಕೆಂದ್ರೆ DK Shivakumar ಮುಂದಿನ ಅವಧಿಗೆ ಅಂದ್ರೆ ಎರಡೂವರೆ ವರ್ಷ Siddaramaiah ನವರು ಸಿಎಂ ಆಗಿದ್ರೆ ಇನ್ ಎರಡೂವರೆ ವರ್ಷ DK Shivakumar ಅವರು ಸಿಎಂ ಆಗ್ತಾರೆ. ಇದ್ರ ಬಗ್ಗೆ ಪವರ್ ಶೇರಿಂಗ್ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲೇ ಒಪ್ಪಂದ ಆಗಿದೆ ಅನ್ನೋ ವಿಚಾರವನ್ನ ಮುನ್ನೆಲೆಗೆ ತಂದಾಗ Siddaramaiah ನವರೇ ಸಿಎಂ ಆಗಿರಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಕೆಲವು ನಾಯಕರು ಬಂದಿದ್ದಾರೆ. ಅದರಲ್ಲಿ ರಾಜಣ್ಣ ಕೂಡ ಒಬ್ರು. ಅವರಿಗೆ ಯಾರಾಗ್ಲಿ ಬಿಡ್ಲಿ, DK Shivakumar ಮಾತ್ರ ಸಿಎಂ ಆಗಬಾರ್ದು ಅನ್ನೋದಿದೆ. ಸೊ Siddaramaiah ನವರೇ ಐದು ವರ್ಷ ಪೂರ್ಣ ಸಿಎಂ ಆಗಿರ್ತಾರೆ. ಈಗಾಗಲೇ ನಮ್ಮ ಪಕ್ಷದ ಹಿರಿಯ ಈಗಾಗಲೇ ನಮ್ಮ ಪಕ್ಷದ ಹಿರಿಯ ಸಚಿವರಾದ doctor G Parameshwar, H C Mahadevappa, M B Patil ಕೂಡ ಅದನ್ನೇ ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ಅವರ ಮಾತನ್ನ ನಂಬ್ತೀನಿ. ಕಾಂಗ್ರೆಸ್ ಶಕ್ತಿಯೇ Siddaramaiah, Siddaramaiah ನವರು ಇಲ್ಲದೆ ಪಾರ್ಟಿ ನಡೆಯೋದಿಲ್ಲ ಅಂತ ಕೆ ಎನ್ ರಾಜಣ್ಣ ಹೇಳಿದ್ದಾರೆ.
ಮುಖ್ಯಮಂತ್ರಿ ಹುದ್ದೆ ಎರಡೂವರೆ ವರ್ಷಗಳಿಗೆ ಒಪ್ಪಂದ ಆಗಿದೆ ಅನ್ನೋದ್ರ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತರ ಮೇ ಹದಿನೆಂಟರಂದು ಬಿಡುಗಡೆ ಮಾಡಿದ ಪತ್ರದಲ್ಲಿ ಉಲ್ಲೇಖ ಮಾಡಿಲ್ಲ. ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿರ್ತಾರೆ. Siddaramaiah ಮುಖ್ಯಮಂತ್ರಿಯಾಗಿ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುರಿಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಿಜೆಪಿಗೆ ಯಡಿಯೂರಪ್ಪ, ಜೆಡಿಎಸ್ಗೆ ದೇವೇಗೌಡ ಶಕ್ತಿ ಹೇಗೋ ಕಾಂಗ್ರೆಸ್ಗೆ Siddaramaiah ನವರ ಶಕ್ತಿ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ Siddaramaiah ನವರು ಸಿಎಂ ಕುರ್ಚಿಯನ್ನ ಬಿಟ್ಕೊಡೋದು ಬಿಲ್ಕುಲ್ ಕೆ ಎನ್ ರಾಜಣ್ಣ ಅವರಿಗೆ ಇಷ್ಟ ಇಲ್ಲ. ಮೊನ್ಮೊನ್ನೆ ಅಷ್ಟೇ DK Shivakumar ಅವರು ಹೇಳಿದ್ರು, Siddaramaiah ನವರ ಹೆಸರನ್ನ ಬಳಸ್ಕೊಂಡು ಕೆಲವರು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ. ಇದಕ್ಕೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾವು ಯಾರ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡಿಲ್ಲ, ಅವರು ಕೂಡ ಎ I C C ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಅಂತ ಮತ್ತೊಮ್ಮೆ ಒಂದು ತಿರುಗೇಟನ್ನ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಎ I C C ಹೇಳಿದೆ ಅಂತ ಎ I C C ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಇದು ಆರೋಪ ಅಲ್ಲ ವಾಸ್ತವ ಅಂತ ಹೇಳಿದ್ರು. ನಾನು ಯಾರಿಂದಾನೂ ಶಿಸ್ತಿನ ಪಾಠವನ್ನ ಕಲಿಬೇಕಾಗಿಲ್ಲ. ನಾನು ಐವತ್ತು ವರ್ಷದಿಂದ ಪಕ್ಷಕ್ಕಾಗಿ ದುಡಿದಿದ್ದೀನಿ. ನಾನು ಮಾತನಾಡಿದ್ರೆ ಒಳ್ಳೆ ಪರಿಣಾಮ ಬೀರೋ ಮಾತನಾಡ್ತೇನೆ ಹೊರತು ದುಷ್ಪರಿಣಾಮದ ಮಾತುಗಳನ್ನಲ್ಲ ಅಂತ ಹೇಳಿದ್ದಾರೆ. ಸೊ ಡಿ ಸಿ ಎಂ ಸ್ಥಾನ ಅಂದ್ರೆ ತಲೆ ಮೇಲೆ ಹೆಚ್ಚುವರಿ ಕಿರೀಟ ಏನ್ ಇರೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಈಗ ಪೂರ್ಣಾವಧಿ ಸಿಎಂ ವಿಚಾರದಲ್ಲಿ ನಾನೇನ್ ಹಠಕ್ ಬಿದ್ದಿಲ್ಲ, ಅಂತಿಮ ನಿರ್ಧಾರ ಹೈಕಮಾಂಡ್ ಮಾಡುತ್ತೆ. ಹೈಕಮಾಂಡ್ ಹೇಳಿದಂತೆ ಲೋಕಸಭಾ ಚುನಾವಣೆ ತನಕ ಅಧ್ಯಕ್ಷ ಅನ್ನೋ ಕಾರಣಕ್ಕೆ ಕೇಳಿದೀವಿ, ಆದ್ರೆ ಈಗಲೂ ಅದೇ ರೀತಿ ಕೇಳಬೇಕಾಗಿಲ್ಲ. ಉಪಮುಖ್ಯಮಂತ್ರಿ ಸ್ಥಾನ ಹೆಚ್ಚುವರಿ ಕೊಟ್ಟಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸಹಾಯವಾಗ್ತಾ ಇತ್ತು, ಈಗ ಅದನ್ನೆಲ್ಲ ಕೇಳೋದಿಲ್ಲ. ಅಷ್ಟಕ್ಕೂ ಡಿ ಸಿ ಎಂ ಸ್ಥಾನ ಅಂದ್ರೆ ಏನ್ ತಲೆ ಮೇಲೆ ಹೆಚ್ಚುವರಿ ಕಿರೀಟ ಇರಲ್ಲ, ಪೂರ್ಣಾವಧಿ ಅಲ್ಪಾವಧಿ ಏನೇ ಇದ್ರೂ ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇದ್ರ ಬಗ್ಗೆ ಸಿ ಎಲ್ ಪಿ ಸಭೆಯಲ್ಲೇ Siddaramaiah ನವರು ಹೇಳಿದ್ದಾರೆ. ಅವರೇ ಹೇಳಿದ ಮೇಲೆ ನಮ್ದೇನು, ಅವರು ಒಪ್ಪಿದ ಮೇಲೆ ಆಯ್ತಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಹಾಗೇನೆ ಎಚ್ಚರಿಕೆ ಗಿಚ್ಚರಿಕೆ ಎಲ್ಲ ಏನೂ ನಡೆಯೋದಿಲ್ಲ, ಸಿ ಎಂ ಹೆಸರು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನೋದು ಡಿ ಕೆ she ಹೇಳಿಕೆ ಅಷ್ಟೇ, ಅದು ಎಚ್ಚರಿಕೆ ಅಲ್ಲ. ಈ ಎಚ್ಚರಿಕೆ ಗಿಚ್ಚರಿಕೆ ಎಲ್ಲ ಏನು ನಡೆಯೋದಿಲ್ಲ, ಇದನ್ನೆಲ್ಲ ಯಾರು ಕೇಳ್ತಾರೆ? ನಂಗೂ ಡಿ ಕೆ ಶಿವಕುಮಾರ್ಗೂ ವೈಯಕ್ತಿಕವಾಗಿ ಏನೂ ಇಲ್ಲ, ವಿಚಾರ ಭೇದ ಇರ್ಬೋದಷ್ಟೇ. ವಿಧಾನಸೌಧಕ್ಕೆ ನಾನು ಒಂದು ರಸ್ತೆಯಲ್ಲಿ ಹೋಗೋಣ ಅಂದ್ರೆ ಅವರು ಇನ್ನೊಂದು ರಸ್ತೆಯಲ್ಲಿ ಹೋಗೋಣ ಅಂತ ಹೇಳ್ಬೋದು. ನಾನು ಅವರು ಸಾಕಷ್ಟು ವರ್ಷದ ಸ್ನೇಹಿತರು, ಒಟ್ಟಿಗೆ ವಿದೇಶ ಪ್ರವಾಸವನ್ನು ಮಾಡಿ ಬಂದಿದ್ದೀವಿ, ವಿಚಾರ ಭೇದ ಅಷ್ಟೇ, ವೈಯಕ್ತಿಕವಾಗಿ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ವಿಚಾರ ಭೇದ ಇರಬಹುದು ಅನ್ನೋದನ್ನ ಒಪ್ಕೊಳ್ಳೋಣ, ಆದ್ರೆ ಪ್ರತಿಯೊಂದು ವಿಚಾರದಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ. ಇಲ್ಲಿ KPCC ವಿಚಾರ ಬರಲಿ, ಸಿ ಎಂ ಬದಲಾವಣೆ ವಿಚಾರ ಬರಲಿ, ಹಾಗೇನೆ ಎ I C C ಬಗ್ಗೆ ಮಾತು ಬರಲಿ, ಹೈಕಮಾಂಡ್ ಅಂತ ಮಾತು ಬರಲಿ, ಹೀಗೆ ಬೇರೆ ಬೇರೆ ವಿಚಾರಗಳಲ್ಲಿ ತುಂಬಾನೇ ಭಿನ್ನಾಭಿಪ್ರಾಯಗಳಿರೋದ್ರಿಂದ ನಿಜಕ್ಕೂ ಈ ಒಂದು ಭಿನ್ನಾಭಿಪ್ರಾಯವನ್ನ ಹೈಕಮಾಂಡ್ ಯಾವ ರೀತಿ ಬಗೆಹರಿಸುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಈಗ ಬಿಜೆಪಿ ಪಕ್ಷದಲ್ಲೂ ನೋಡ್ತಾ ಇದ್ದೀವಿ, ಒಬ್ರ ಮೇಲೊಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿಲ್ಲ. ಇಲ್ಲಿ KPCC ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು ಅಂತಂದ್ರೆ KPCC ಪಟ್ಟ ಈಗ DK Shivakumar ಬಳಿ ಇದೆ. DK Shivakumar ನಿಜಕ್ಕೂ KPCC ಪಟ್ಟವನ್ನ ಬಿಟ್ಕೊಡೋದಕ್ಕೆ ರೆಡಿ ಇದ್ದಾರಾ? ಒಂದ್ ವೇಳೆ ಬಿಟ್ಕೊಟ್ರೆ ಅವರಿಗೆ ಸಿ ಎಂ ಹುದ್ದೆಯ ಅವರಿಗೆ ಸಿ ಎಂ ಹುದ್ದೆ ಮೇಲೆ ಕಣ್ಣಿದೆ.
ಮುಂದಿನ ದಿನಗಳಲ್ಲಿ ಪವರ್ ಶೇರಿಂಗ್ ಅಂತ ಬಂದಾಗ D K Shivakumar C M ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. KPCC ಪಟ್ಟವನ್ನ ಬಿಟ್ಕೊಟ್ಟ ಮೇಲೆ ಅವರು ರಾಜ್ಯದ ಮುಖ್ಯಮಂತ್ರಿ ಆದ ಮೇಲೆ ಒಂದು ವೇಳೆ ಆಗೋದಾದ್ರೆ ಅವರ ಅಧೀನದಲ್ಲೇ ಕೆ ಎನ್ ರಾಜಣ್ಣ ಕೂಡ ಇರಬೇಕಾಗತ್ತೆ. ಮಂತ್ರಿಮಂಡಲ, ಸಹಕಾರ ಸಚಿವರ ಕೆಲಸ ಮಾಡ್ತಿದ್ದಾರೆ. DK Shivakumar ಅನುಭವದ ವಿಚಾರ ಆಗಿರಬಹುದು, ಅಧಿಕಾರದ ವಿಚಾರದಲ್ಲಾಗಿರಬಹುದು, ಕೆ ಎನ್ ರಾಜಣ್ಣ ಅವರಿಗಿಂತ ಮುಂದಿದ್ದಾರೆ ಅಂತ ಹೇಳ್ಬಹುದು. ಅಂದರೆ ಪಕ್ಷದಲ್ಲಿ ಹೆಚ್ಚು ದಿನಗಳಿಂದ ಕೆ ಎನ್ ರಾಜಣ್ಣ ಇದ್ರೂ ಕೂಡ ಪಕ್ಷದಲ್ಲಿ ಒಂದು ಪ್ರಬಲವಾದ ಹಿಡಿತ ಇರೋದು ಡಿ ಕೆಗೆ ಅಂತ ಹೇಳ್ಬೋದು. ಇನ್ನು ರಾಜಣ್ಣ ಅಂತ ಬಂದರೆ ತುಮಕೂರು ಭಾಗದಲ್ಲಿ ಒಂದು ಒಳ್ಳೆ ಹೋಲ್ಡ್ ಇಟ್ಕೊಂಡಿದ್ದಾರೆ. ಅವರಿಗೂ ಕೂಡ ಒಂದಷ್ಟು ಮಂದಿ ಬೆಂಬಲಿಗರಿದ್ದಾರೆ ಅಂತಂದ್ರೂ ಡಿ ಕೆ ಅಂತ ಬಂದಾಗ ಇಡೀ ರಾಜ್ಯದಲ್ಲಿ ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಅಂತ ಬಂದಾಗ್ಲೂ ಡಿ ಕೆ ತನ್ನ ಪವರ್ ಏನು ಅನ್ನೋದನ್ನ ತೋರಿಸಿದ್ದಾರೆ. ಹೀಗಿರುವಾಗ ಡಿ ಕೆ ಸಿ ಎಂ ಹಾದಿಗೆ ಕೆ ಎನ್ ರಾಜಣ್ಣ ಕಲ್ಲು ಹಾಕ್ತಾ ಇದ್ದಾರೆ. ಅವ್ರ ಬಗ್ಗೆ ಬಹಿರಂಗವಾಗಿ ಒಂದಷ್ಟು ಆರೋಪಗಳನ್ನ ಮಾಡಿಕೊಂಡು ಹೇಳಿಕೆಗಳನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಇದು ಪಕ್ಷದಲ್ಲೇ ಒಂದ್ ರೀತಿ ಮುಜುಗರಕ್ಕೆ ಕಾರಣ ಆಗ್ತಾ ಇರೋದ್ರಿಂದ ಈ ವಿಚಾರವನ್ನ ಖರ್ಗೆ ಅವರಿಗೆ ತಲುಪಿಸಿದ್ದಾರೆ ಡಿ ಕೆ ಸುರೇಶ್ ಹಾಗೇನೆ ಕುಣಿಗಲ್ ಶಾಸಕ ರಂಗನಾಥ್. ಖರ್ಗೆ ಅವರು ದೆಹಲಿಗೆ ಹೋಗೋದಕ್ಕೂ ಮುಂಚೆ ಸದಾಶಿವನಗರದವರ ನಿವಾಸದಲ್ಲಿ ಅವರನ್ನ ಮೀಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಖರ್ಗೆ ಅವರಿಗೆ ದೂರು ಕೂಡ ಕೊಟ್ಟಿದ್ದಾರಂತೆ. ಜೊತೆಗೆ ಅನೇಕ ಸಚಿವರು ಕೆಲವೊಂದು ಗೊಂದಲವನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅನ್ನೋ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹೀಗಾಗಿ ಈ ಬಹಿರಂಗ ಹೇಳಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಡಿ ಕೆ ಸುರೇಶ್ ಅವರು ಒತ್ತಾಯ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಡಿ ಕೆ ವಿರುದ್ಧವಾಗಿ ಕೆ ಎನ್ ರಾಜಣ್ಣ ಪದೇ ಪದೇ ಹೀಗೆ ಮಾತನಾಡ್ತಾ ಇರೋದ್ರಿಂದ ಪಕ್ಷದ ಅನೇಕ ನಾಯಕರು ಕೂಡ ಇದರಿಂದ ಅಸಮಾಧಾನಗೊಂಡಿದ್ದಾರೆ. ಈಗ ಹೈಕಮಾಂಡ್ಗೆ ದೂರು ಕೂಡ ಇದರ ವಿಚಾರವಾಗಿ ಹೋಗಿರೋದ್ರಿಂದ ಹೈಕಮಾಂಡ್ ಕೆ ಎನ್ ರಾಜಣ್ಣ ವಿರುದ್ಧ ಏನಾದರೂ ಕ್ರಮಕ್ಕೆ ಮುಂದಾಗುತ್ತಾ? I mean ಏನಾದರೂ ವಾರ್ನಿಂಗ್ ಕೊಡೋದು ಅಥವಾ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಸೂಚನೆಯನ್ನ ಕೊಡೋ ಕೆಲಸವನ್ನ ಮಾಡುತ್ತಾ? ಆಗ್ಲಾದ್ರೂ ಕೆ ಎನ್ ರಾಜಣ್ಣ ಅವರು ಸುಮ್ಮನಿರ್ತಾರಾ ಇಲ್ವಾ ಕಾದು ನೋಡ್ಬೇಕಾಗತ್ತೆ.